ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಆತ್ಮೀಯ ವೀಕ್ಷಕರಿಗೆ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಅಭಿಮಾನಿಗಳಿಗೆ ಆರ್ಥಿಕ ಸ್ವಾಗತ. ನಮ್ಮ ನಿಮ್ಮ ಪ್ರೀತಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿಯಲ್ಲಿ 4 ಗ್ರಹಗಳ ಬದಲಾವಣೆ ವಿಚಾರವನ್ನು ಇವತ್ತು ತಿಳಿಯೋಣ. ಮೇಷದಿಂದ ಮೀನರಾಶಿವರೆಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಶನಿಯು ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಈ ವರ್ಷವನ್ನು ಸಂಚಾರ ಮಾಡ್ತಾರೆ. ಇದರಿಂದ ಯಾವ ಯಾವ ರಾಶಿಗೆ ಯಾವ ಫಲಗಳೆಂದು ನಾವು ಸರಿಯಾಗಿ ತಿಳಿಯೋಣ. ಹಾಗೂ ಈ ವಿಸ್ತಾರವಾಗಿ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಯಿರಿ. ಇದರಿಂದ ನಿಮಗೆ ಶುಭವಾಗ್ತದೆ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ತುಲಾರಾಶಿಯವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ತುಲಾರಾಶಿಯವರಿಗೆ ಈ ವರ್ಷ ನಡೆಯುವಂತಹ ಯೋಗ ರಾಜಸನ್ಮಾನಗಳು ಹಾಗೂ ಕೀರ್ತಿವಂತರಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ತುಲಾರಾಶಿಯವರಿಗೆ ಈ ವರ್ಷದಲ್ಲಿ ಗುರುವು 9ನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ, ಶನಿಯು 6ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ, ರಾಹುವು ಪಂಚಮದಲ್ಲಿ ಸಂಚಾರವನ್ನು ಮಾಡ್ತಾನೆ, 11ನೇ ಸ್ಥಾನದಲ್ಲಿ ಕೇತು ಸಂಚಾರವನ್ನು ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ 4 ಗ್ರಹಗಳಿಂದ ತುಲಾರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುವು ನವಮ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ಇದು ನಿಮ್ಮ ರಾಶಿಗೆ ಭಾಗ್ಯಸ್ಥಾನವಾಗಿರ್ತದೆ. ಯೋಗ್ಯವಾದ ರೀತಿ ಬಹಳ ಅದೃಷ್ಟಗಳು ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಬಹು ಲಾಭಗಳು ಬರುವಂತಹ ಯೋಗ. ನೀವೇನು ಓದ್ತಿರೋ ತಕ್ಕಂಗೆ ಕೆಲಸ ಸಿಗ್ತದೆ ನಿಮಗೆ, ಹಾಗೂ ಅದೃಷ್ಟ ನಿಮ್ಮ ಕೈ ಸೇರ್ತದೆ. ಪರೀಕ್ಷೆಗಳು ಯಾರು ಬರೀತಿದ್ದೀರಿ ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಪಾಸಾಗ್ತೀರಿ. ಯಾವುದೇ ಕಾರಣಕ್ಕೂ ನಿಮಗಲ್ಲಿ ತೊಂದರೆಗಳು ಬರೋದಿಲ್ಲ, ಯಾಕೆ ಅದೃಷ್ಟ ನಿಮ್ಮ ಕೈಲಿರ್ತದೆ. ಪರಿಪೂರ್ಣವಾಗಿ ವಿದ್ಯೆಯನ್ನು ಕಲಿತೀರಿ ನೀವು, ಅರ್ಧಂಬರ್ಧ ವಿದ್ಯೆ ಕಲಿಯೋ ಚಾನ್ಸಸ್ ಇಲ್ಲ. ಮತ್ತು ಹೊರದೇಶದಲ್ಲಿ ಹೋಗಿ ವಿದ್ಯೆಯನ್ನು ಓದುವಂಥದ್ದು ಮತ್ತು ಹೊಸ ಹೊಸ ಉದ್ಯೋಗಗಳು ಸಹ ನಿಮಗೆ ಸುಗಮವಾಗಿ ಹುಡ್ಕೊಂಬಂದು ಸಿಗ್ತದೆ. ಎಲ್ಲ ಭಾಗ್ಯಾಧಿಪತಿಯ ಗುರುವಿನ ಪವರ್, ಆ ಗುರು ಕೊಡುವಂತಹ ಪವರ್ ಇವೆಲ್ಲ, ಇದನ್ನು ಸೇರಿಸ್ಕೋಬೇಕು ಇವೆಲ್ಲ ನೀವು. ಮತ್ತು ಉತ್ತಮವಾದ ಉದ್ಯೋಗಗಳು ನಿಮ್ಮ ಕೈ ಹುಡ್ಕೊಂಬರ್ತದೆ, ಸೇರ್ಕೊಂಬರ್ತದೆ, ಕೈ ಸೇರ್ತದೆ, ಎಲ್ಲ ಉದ್ಯೋಗಗಳು ನಿಮ್ಮ ಕೈ ಸೇರ್ತದೆ. ಹಾಗೂ ನಿಮ್ಮ ಅಭಿವೃದ್ಧಿ ದಿನ ದಿನಕ್ಕೆ ಅತಿಯಾಗಿ ಅಭಿವೃದ್ಧಿ ಆಗ್ತದೆ.
ಏನು ಕಷ್ಟ ಇತ್ತು ಹಿಂದಿನ ಕಷ್ಟ ಎಲ್ಲ ಪರಿಹಾರವಾಗಿ ಅಭಿವೃದ್ಧಿಯಾಗುವಂಥ ಕಾಲ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ಪ್ರಮೋಷನ್, ಬಡ್ತಿಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಿರಿಯ ಅಧಿಕಾರಿಗಳಿಂದ ಉತ್ತಮ ಸಹಕಾರ, ಗೌರವಗಳನ್ನು ಪಡೆಯುವಂಥ ಯೋಗ ನಿಮ್ಮದಾಗಿದೆ. ಈಗ ನಿಮ್ಮ ಕರ್ತವ್ಯ ನಿಷ್ಠೆಗೆ ತಕ್ಕ ಫಲಗಳು ಸುಲಭವಾಗಿ ಬಂದು ನಿಮ್ಮ ಕೈ ಸೇರ್ತದೆ. ನೀವೇನು ಮುಂದೆ ಕಷ್ಟಪಟ್ಟ ಕೆಲಸ ಮಾಡಿದ್ರಿ ಅದೆಲ್ಲವೂ ಸಹ ಸುಲಭವಾಗಿ ನಿಮ್ಮ ಕೈ ಸಿಗ್ತದೆ. ಈ ರಾಶಿಯವರ ಮಕ್ಕಳಿಗೆ ಉತ್ತಮ ಸ್ಥಿತಿ ಉಂಟಾಗ್ತದೆ. ಯಾರು ತುಲಾರಾಶಿಯ ಮಕ್ಕಳಿದ್ದೀರಿ ಅವರೆಲ್ಲರಿಗೂ ಸಹ ಭಾಳ ಅಭಿವೃದ್ಧಿಯಾಗುವಂಥ ಯೋಗ ಇದೆ. ಧರ್ಮ ಕಾರ್ಯಗಳಲ್ಲಿ ಹೆಚ್ಚಾಗಿ ಭಾಗವಹಿಸುವಂಥ ಯೋಗ ಇದೆ. ಮತ್ತು ಹಿರಿಯರ ಆಸ್ತಿಯನ್ನು ಸಹ ಕೈ ಸೇರುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ನಿಮ್ಮ ದಾಯಾದಿಗಳಿಂದಲೂ ನಿಮಗೆ ಒಂದು ಸಪೋರ್ಟ್ ಭಾಳ ಚೆನ್ನಾಗಿ ಸಿಗತ್ತೆ. ತೀರ್ಥಯಾತ್ರೆ ಮಾಡುವಂಥ ಯೋಗ, ದೂರದ ಪ್ರಯಾಣಗಳು ಮಾಡುವಂಥ ಯೋಗ ಇವೆಲ್ಲ ಚೆನ್ನಾಗಿದೆ. ಆದರೆ ಸ್ವಲ್ಪ ನೀವು ತುಲಾರಾಶಿಯವರು ಸ್ವಲ್ಪ ಕೋಪತಾಪಗಳನ್ನು ಕಡಿಮೆ ಮಾಡ್ಕೋಬೇಕಾಗ್ತದೆ. ಒಂದು. ಎರಡು, ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬೇಕಾಗ್ತದೆ. ಮತ್ತು ಹಿತಶತ್ರುಗಳನ್ನು ಕಾಟ ಜಾಸ್ತಿ ಇರ್ತದೆ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡ್ಕೋಬೇಕಾಗ್ತದೆ. ಮತ್ತು ವಿವಾಹಾಧಿಕಾರಿಗಳ ಸುಗಮವಾಗಿ ಆಗುವಂಥ ಯೋಗ ಚೆನ್ನಾಗಿದೆ. ವ್ಯಾಪಾರದಲ್ಲಿ ವ್ಯವಹಾರಗಳಲ್ಲಿ ಹೊಸ ಹೊಸ ಒಪ್ಪಂದಗಳಾಗ್ತದೆ ಈಗ, ಅದು ವಿಶೇಷ. ವ್ಯಾಪಾರ ಭಾಳ ಅಭಿವೃದ್ಧಿ ಪಥ ನಡೀತದೆ. ಇದರಿಂದ ಏನಾಗ್ತದೆ ನಿಮಗೆ ಅಂದರೆ ಹೊಸ ಒಪ್ಪಂದ ಆಯ್ತಪ್ಪ, ಏನೋ ಕಷ್ಟ ಏನು ಬರಲ್ಲ, ಅದರಿಂದ ಅಧಿಕವಾದ ಧನಲಾಭಗಳಾಗುವ ಚಾನ್ಸಸ್. ಹಾಗೆ ಭಾಗ್ಯದಲ್ಲಿ ಗುರು ಕೂತಿರ್ತಾನೆ. ಹಾಗಾಗಿ ಹೊಸ ಹೊಸ ವ್ಯಾಪಾರ ಏನು ಮಾಡಬೇಕು ಅಂತೀರಿ, ಒಪ್ಪಂದ ಮಾಡ್ಕೊತೀರಿ, ಅದು ಧನಲಾಭಗಳು ಹೆಚ್ಚಾಗುವಂಥ ಚಾನ್ಸ್ ಚೆನ್ನಾಗಿದೆ. ಬ್ಯಾಂಕು ಫೈನಾನ್ಸ್ ವ್ಯವಹಾರಗಳಲ್ಲಿ ಭಾಳ ಹೆಚ್ಚಾದ ಕೆಲಸ ಮಾಡಿರಿ. ಯಾಕೆ ಬರುವಂಥ ದುಡ್ಡು ಭಾಳ ಕಷ್ಟ ಬಿದ್ದು ದುಡ್ಡು ಬರುವುದು. ಯೋಚನೆಯನ್ನು ಮಾಡಿ ಸೈನ್ ಹಾಕಬೇಕಾಗ್ತದೆ ಕೆಲಸ ಕಾರ್ಯಗಳಲ್ಲಿ. ಭೂಮಿ, ಮನೆ, ಆಸ್ತಿಗಳನ್ನು ಕೊಂಡುಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಸ್ವಂತ ಮನೆಯನ್ನು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗಾಗಿ ಗುರುವಿನ ಅನುಗ್ರಹ ತುಲಾರಾಶಿಯವರ ಮೇಲೆ ಬಹಳ ಚೆನ್ನಾಗಿದೆ. ಹಾಗೆ ಶನಿ ರಾಹು ಕೇತುಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಶನಿ ಆರನೇ ಸ್ಥಾನದಲ್ಲಿರೋದ್ರಿಂದ ದೊಡ್ಡ ಉದ್ಯಮಕ್ಕೆ, ದೊಡ್ಡ ಕೆಲಸ ಕೈ ಹಾಕ್ತೀರಿ, ಹಾಕಿ ಅದರಲ್ಲೂ ಸಹ ನೀವು ಉತ್ತಮ ರೀತಿಯಲ್ಲಿ ಹಣ ಸಂಪಾದನೆ ಮಾಡ್ತೀರಿ. ಇದು ಶನಿಯ ಅನುಗ್ರಹ ನೋಡಿರಿ. ದೊಡ್ಡ ಉದ್ಯೋಗ ಪ್ರಾರಂಭ ಮಾಡಬೇಕಾದ್ರೆ ಶನಿ ಅನುಗ್ರಹನೇ ಬೇಕು. ಆ ಶನಿ ಅನುಗ್ರಹವೂ ಭಾಳ ಚೆನ್ನಾಗಿದೆ. ಸಂಪಾದನೆಯಲ್ಲಿ ದ್ವಿಗುಣವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ಪ್ರಗತಿ. ಶತ್ರುಗಳು ಕೂಡ ನಿಮ್ಮ ಸಹಾಯಕವನ್ನು ಕೇಳಿ ಬರ್ತಾರೆ ಈಗ. ಹಾಗಾಗಿ ನೋಡ್ಕೊಂಡು ಕೆಲಸ ಮಾಡಿರಿ. ಯಾವ್ಯಾವ ಶತ್ರುಗಳಿದ್ರು ಹಿಂದೆ ಅವರೆಲ್ಲ ನಿಮ್ಮ ಸಹಾಯವನ್ನು ಕೇಳ್ಕೊಂಡು ಬರ್ತಾರೆ. ಯಾಕೆ ಶನಿ ಆರನೇ ಮನೆ ಕೂತಿರ್ತಾನೆ. ಹಾಗಾಗಿ ಅವ್ರ ಸಹಾಯ ಮಾಡಬೇಕಾ ಬೇಡವಾ, ಅವ್ರು ಯಾರು ಎಂಥವ್ರು ತಿಳ್ಕೊಂಡು ಕೆಲಸ ಕಾರ್ಯ ಮಾಡೋದು ಭಾಳ ಉತ್ತಮ ಆಗ್ತದೆ. ನೋಡ್ಕೊಂಡು ಸಹಾಯ ಮಾಡಿರಿ. ಮತ್ತು ಹೆಚ್ಚು ಶ್ರಮ ಹಾಕಿ ನಿಷ್ಠೆಯಿಂದ ದುಡಿತೀರಿ ಕೆಲಸ ಕಾರ್ಯಗಳಲ್ಲಿ, ಅದಕ್ಕೆ ತಕ್ಕ ಫಲ ನಿಮ್ಮ ಕೈ ಸೇರ್ತದೆ. ನಿಮ್ಮ ಮಕ್ಕಳ ಸಂಪಾದನೆಯೂ ಹೆಚ್ಚುತ್ತದೆ ನಿಮಗೆ. ನೀವು ಯಾರ್ಯಾರು ತುಲಾರಾಶಿಯವರ ಮಕ್ಕಳಿದ್ದೀರಿ ಅವರೂ ಸಹ ಉದ್ಯೋಗ ಸಿಗುವಂಥ ಚಾನ್ಸಸ್, ಅವರು ಅಭಿವೃದ್ಧಿಯಾಗಿ ನಿಮಗೆ ಸಹಾಯಕ ಮಾಡ್ತಾರೆ. ಮತ್ತು ಧರ್ಮ ಕಾರ್ಯಗಳನ್ನು ಮಾಡುವಂಥ ಚಾನ್ಸಸ್ ಚೆನ್ನಾಗಿದೆ, ಮಾಡಬೇಕಾಗ್ತದೆ. ಆರೋಗ್ಯ ಸ್ವಲ್ಪ ಕೇರ್ಫುಲ್ಲಾಗಿರಬೇಕಾಗ್ತದೆ, ಸ್ವಲ್ಪ ಏರುಪೇರುಗಳಾಗುವಂಥ ಚಾನ್ಸಸ್ ಇರ್ತದೆ. ಮತ್ತು ಹೊಸ ಹೊಸ ವ್ಯಾಪಾರವನ್ನು ಮಾಡಿ ಧನವನ್ನು ಗಳಿಸುವಂಥ ಯೋಗ ಭಾಳ ಚೆನ್ನಾಗಿದೆ.
ಇವಾಗ ನಾವು ರೆಡಿ ಆಗ್ತಾಯಿದ್ದೀವಿ, ಇನ್ನೂ ಸಾಲ ಮಾಡ್ತಗೋಬೇಕು ಅಂದರೆ ಸಾಲ ಮಾಡಿದರೂ ಸಹ ಬೇಗ ತೀರಿಸ್ತೀರಿ ನೋಡಿ. ಸಾಲ ಮಾಡಿ ನೀವು ಆಸ್ತಿ ಮನೆ ಮಾಡ್ತೀನಿ, ಉದ್ಯೋಗ ವ್ಯವಹಾರ ಮಾಡ್ತೀನಿ ಅಂದರೂ ಸಾಲ ಸುಲಭವಾಗಿ ತೀರ್ತದೆ. ಕಾರಣ ಗುರುವಿನ ಅನುಗ್ರಹ. ಮತ್ತು ಯಾರು ಗೋವಿನ ವ್ಯಾಪಾರ, ಮಹಿಷಿ ವ್ಯಾಪಾರ, ಮೃಗಾದಿ ವ್ಯಾಪಾರ ಮಾಡ್ತಾಯಿದ್ದೀರಿ ಅವರಿಗೆಲ್ಲರಿಗೂ ಧನಲಾಭಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಸಂತಾನಗಳಿಗೂ ಸಹ ಒಳ್ಳೆ ಯೋಗ ಇದೆ, ಒಳ್ಳೆ ಸತ್ಸಂತಾನಗಳಾಗುವಂಥವು ಭಾಳ ಚೆನ್ನಾಗಿದೆ. ಈ ವರ್ಷದಲ್ಲಿ ವಿಶೇಷವಾಗಿ ನೀವು ತುಲಾರಾಶಿಯವರು ಗಮನ ಕೊಡಬೇಕಾಗಿದೆ ಏನಪ್ಪ ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟದ್ರಿಂದ ಶನಿ ಮತ್ತು ರಾಹುವಿನ ಶಾಂತಿಯನ್ನು ಮಾಡುವುದರಿಂದ, ತಿಲಹೋಮ ಮಾಡೋದ್ರಿಂದ ಆರೋಗ್ಯದಲ್ಲಿ ಉತ್ತಮ ರೀತಿ ಆಗ್ತದೆ, ಎಲ್ಲ ರೋಗಗಳು ಪರಿಹಾರವಾಗ್ತದೆ. ಮತ್ತು ಒಂದು ಇಂದ್ರನೀಲ ಮತ್ತು ಗೋಮೇಧಿಕವನ್ನು ಧಾರಣೆ ಮಾಡೋದರಿಂದ ಕೆಲಸ ಕಾರ್ಯಗಳಲ್ಲಿ, ಆರೋಗ್ಯದಲ್ಲಿ, ವ್ಯವಹಾರಗಳಲ್ಲಿ ಎಲ್ಲವೂ ಸಹ ನಿಮಗೆ ಪೂರ್ಣವಾಗಿ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ ತುಲಾರಾಶಿಯವರಿಗೆ. ಹಾಗಾಗಿ ತುಲಾರಾಶಿಯವರಿಗೆ 2020ನೇ ಇಸ್ವಿ ಬಹಳ ಉತ್ತಮವಾದ ಅವಕಾಶ ಕೂಡಿ ಬರ್ತದೆ. ಧನಲಾಭಗಳು ಚೆನ್ನಾಗಿರ್ತದೆ. ಆರೋಗ್ಯವನ್ನು ನೋಡ್ಕೋಬೇಕಾಗ್ತದೆ. ಆರೋಗ್ಯಕ್ಕೋಸ್ಕರ ಶಾಂತಿಯನ್ನು ಮಾಡಿಕೊಳ್ಳಿ ಮತ್ತು ರಕ್ತಧಾರಣೆ ಮಾಡೋದ್ರಿಂದ ಎಲ್ಲ ಪರಿಹಾರವಾಗ್ತದೆ. ನಮಸ್ಕಾರಗಳು.